ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸ್ವೀಟ್ ಪೊಂಗಲನ್ನು ಸಿಂಪಲ್ ಆದಂಥ ವಿಧಾನದಲ್ಲಿ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ವೀಕ್ಷಕರೇ. ಸುಮ್ ತುಂಬಾ ಸಿಂಪಲ್ ಆದಂಥ ಒಂದು ವಿಧಾನ ಅಷ್ಟೇ, ಕುಟುಂಬದವರೆಲ್ಲನೂ ಇಷ್ಟಪಟ್ಟು ತಿನ್ನುವಂಥ ಒಂದು ಸ್ವೀಟ್ ಪೊಂಗಲ್ ವೀಕ್ಷಕರೇ. ನಾನಿಲ್ಲಿ ಒಂದು ಕುಕ್ಕರ್ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಹೆಸರುಬೇಳೆಯನ್ನು ನಾವು ಲೈಟಾಗಿ ಹುರ್ಕೊಳ್ಬೇಕಾಗತ್ತೆ. ಅದರ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಲೈಟಾಗಿ ನಾವು ಹುರ್ಕೊಳ್ಳೋಣ ವೀಕ್ಷಕರೇ. ಅದು ಒಂಬಣ್ಣ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ನಾವು ಅದನ್ನು ಹುರ್ಕೋಣ. ಅದೇ ಥರ ಒಂದು ಬಟ್ಲು ಅಕ್ಕಿಯನ್ನು ಸಹ ನಾವು ಲೈಟಾಗಿ ಹುರ್ಕೋಣ. ನೋಡಿ, ಇಷ್ಟು ಸಾಕು. ಈಗ ಅಕ್ಕಿಯನ್ನು ಸಹ ನಾನು ಲೈಟಾಗಿ ಹುರ್ಕೊಳ್ತಾ ಇದ್ದೀನಿ. ನೀವು ಮನೇಲಿ ಅಡುಗೆಗೆ ಬಳಸುವಂಥ ಯಾವುದೇ ಅಕ್ಕಿಯನ್ನು ನೀವು ಇಲ್ಲಿ ಉಪಯೋಗಿಸ್ಕೊಳ್ಬೋದು. ಈಗ ಅದೆರಡನ್ನು ಸಹ ತೊಳೆದು ಚೆನ್ನಾಗಿ ಕುಕ್ಕರ್ನಲ್ಲಿ, ಅದೇ ಕುಕ್ಕರ್ನಲ್ಲಿ ನಾನು ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಬೇಯೋದಕ್ಕೆ ಬೇಕಾದಂಥ ನೀರನ್ನು ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ವಿಷಲನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಆಗಿದೆ. ಈಗ ಸ್ವಲ್ಪ ಸೌಟ್ನಲ್ಲಿ ನಾವು ನೋಡಿ ಹಾಗೆಯೇ ಕಲಸ್ಕೊಂಡ್ರೆ ಅದು ತುಂಬಾ ಸಾಫ್ಟಾಗಿ ಬೆಂದಿದೆ ವೀಕ್ಷಕರೇ. ಎರಡೂ ಸಹ ಸಮ ಪ್ರಮಾಣದಲ್ಲಿ ನಾವು ತೆಗೆದುಕೊಂಡಿದ್ದೀವಿ, ಹಾಗಾಗಿ ಚೆನ್ನಾಗಿ ಬೆಂದಿದೆ. ಈಗ ನಾನು ಎರಡು ಬಟ್ಲಿಗೆ ಎರಡು ಬಟ್ಲಷ್ಟು ಬೆಲ್ಲವನ್ನು ಒಂದು ಲೋಟ ನೀರನ್ನು ಹಾಕಿ ಬೇಯಿಸ್ಕೊಂಡಿದ್ದೆ, ಅಂದರೆ ಬೆಲ್ಲವನ್ನು ಕರಗಿಸ್ಕೊಂಡಿದ್ದೆ. ಈಗ ಬೇಯಿಸ್ಕೊಂಡಂಥ ಹೆಸರುಬೇಳೆಯನ್ನು ಅಕ್ಕಿಯನ್ನು ಆ ಮಿಶ್ರಣದಲ್ಲಿ, ಒಂದು ಬೆಲ್ಲದ ಮಿಶ್ರಣದಲ್ಲಿ ಹಾಕಿ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಒಂದು ಎರಡು ಸ್ಪೂನು ತುಪ್ಪ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಬಹುದು. ತುಪ್ಪ ಹೆಚ್ಚಿಗೆ ಹಾಕಿದಷ್ಟು ನಮ್ಮ ಪೊಂಗಲ್ಲು ತುಂಬಾ ಟೇಸ್ಟಿಯಾಗಿರುತ್ತೆ. ಎರಡು ಬಟ್ಲಿಗೆ ಎರಡು ಬಟ್ಲು ಬೆಲ್ಲವನ್ನು ಪುಡಿ ಮಾಡಿ ಒಂದು ಅರ್ಧ ಟಮ್ಲರಷ್ಟು ನೀರನ್ನು ಹಾಕಿ ನಾನು ಬೇಯಿಸ್ಕೊಂಡಿದ್ದೆ ವೀಕ್ಷಕರೇ. ಈಗ ಒಗ್ಗರಣೆಗೆ ನಾನು ಒಂದೆರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಗೋಡಂಬಿಯನ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೋಣ. ಗೋಡಂಬಿ ಒಂದು ಇಪ್ಪತ್ತೈದು ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಹುರ್ಕೋಣ. ಅದೇ ಥರ ಒಂದು ಇಪ್ಪತ್ತೈದು ಗ್ರಾಮಷ್ಟು ದ್ರಾಕ್ಷಿಯನ್ನು ಸಹ ನಾನು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎರಡನ್ನು ಸಹ ಸರಿಯಾಗಿ ಹುರ್ಕೊಂಡು ಈಗ ನಾವೇನು ಬೇಯಿಸಿಟ್ಕೊಂಡಿದ್ದೀವಿ ಅದರಲ್ಲಿ ಹಾಕೋಣ. ಹಾಗೆಯೇ ಒಂದು ತುರಿದಂಥ ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿಯನ್ನು ನೀವು ಲೈಟಾಗಿ ಅದೇ ತುಪ್ಪದಲ್ಲೇ ಹಾಕ್ಕೊಂಡು ಸ್ವಲ್ಪ ಹುರ್ಕೋಣ. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಗಸಗಸೆಯನ್ನು ಸಹ ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಗಸಗಸೆಯನ್ನು ಸಹ ಅದು ತಿನ್ನಬೇಕಾದ್ರೆ ಒಳ್ಳೆ ರುಚಿಯನ್ನು ಕೊಡುತ್ತೆ ವೀಕ್ಷಕರೇ. ನೋಡಿ, ಈಗ ಹುರ್ಕೊಂಡಂಥ ಪ್ರತಿಯೊಂದನ್ನು ಇದರಲ್ಲಿ ಮಿಶ್ರಣದಲ್ಲಿ ಸೇರಿಸ್ಕೊಳ್ಳೋಣ. ಹಾಗೆಯೇ ಗೋಡಂಬಿಯನ್ನು ದ್ರಾಕ್ಷಿನ ಸಹ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ಹೆಸರುಬೇಳೆ, ಒಂದು ಬಟ್ಲು ಅಕ್ಕಿ, ಅದೇ ಥರ ಎರಡು ಬಟ್ಲು ಬೆಲ್ಲವನ್ನು ನಾನು ಅರ್ಧ ಬಟ್ಲು ನೀರಿನಲ್ಲಿ ಕರಗಿಸ್ಕೊಂಡು ಅದರಲ್ಲಿ ಬೇಯಿಸ್ಕೊಂಡು ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ ವೀಕ್ಷಕರೇ. ಈಗ ನೋಡಿ, ಅದು ಆಲ್ರೆಡಿ ನೈಸಾಗಿ ಸಾಫ್ಟಾಗಿ ಬೆಂದಿರೋದ್ರಿಂದ ನಾವು ಹೆಚ್ಚಿಗೆ ಏನು ಕುದಿಸುವಂಥ ಅವಶ್ಯಕತೆ ಇಲ್ಲ. ಈಗ ಅದರ ಮೇಲೆ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿಯನ್ನು ನೀವು ಅದರ ಮೇಲೆ ಹಾಕ್ಕೊಳ್ಬೋದು ವೀಕ್ಷಕರೇ. ಈಗ ಸಿಂಪಲ್ಲಾಗಿ ಮಾಡಬಹುದಾದಂಥ ನಮ್ಮ ಸ್ವೀ ಸಿಹಿ ಪೊಂಗಲ್ಲು ರೆಡಿಯಾಗಿದೆ. ಹೇಗಿತ್ತು ಅನ್ನೋದನ್ನು ತಿಳಿಸೋದು ಖಂಡಿತವಾಗಿಯೂ ಮರಿಬೇಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅನ್ನೋದನ್ನು ತಿಳಿಸ್ಕೊಡಿ ವೀಕ್ಷಕರೇ. ಈಗ ಒಂದೆರಡು ಸ್ಪೂನು ತುಪ್ಪವನ್ನು ಸಹ ಅದರ ಮೇಲೇನೂ ಸಹ ನಾನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿನ ಮತ್ತಷ್ಟು ವೀಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡಿ ವೀಕ್ಷಕರೇ. ಇಷ್ಟೇ ಸಿಂಪಲ್ ಆದಂಥ ನಮ್ಮ ಸ್ವೀಟ್ ಪೊಂಗಲ್ಲು ರೆಡಿಯಾಗಿದೆ. ಸ್ವಲ್ಪ ಕೊಬ್ಬರಿಯನ್ನು ಹೆಚ್ಚಿಗೆನೇ ಹಾಕ್ಕೊಳ್ತಾ ಇದ್ದೀನಿ. ರುಚಿ ಮತ್ತಷ್ಟು ನಮಗೆ ಹೆಚ್ಚಿಗೆ ಕೊಡುತ್ತೆ ವೀಕ್ಷಕರೇ. ತುಪ್ಪ ಹಾಗೆಯೇ ಕೊಬ್ಬರಿ ನೀವು ಎಷ್ಟು ಹಾಕಿದ್ರೂ ಇನ್ನೂ ರುಚಿನೇ ಇರುತ್ತೆ. ಇದರಲ್ಲಿ ನೀವು ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡ್ರೂ ಸಹ ಚೆನ್ನಾಗಿರುತ್ತೆ ವೀಕ್ಷಕರೇ. ಮತ್ತೊಂದು ಹೊಸ ಹೊಸ ವಿಡಿಯೋವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ ವೀಕ್ಷಕರೇ. ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ take care, bye, happy Pongal.